ಹಲೋ ಪ್ರಿಯ ಸ್ನೇಹಿತರೆ, ನನ್ನ ಏಯ್ಟೀನ್ Siddhi shree channel ನೋಡುಗರೆಲ್ಲರಿಗೂ ಭಕ್ತಿಪೂರ್ವಕವಾದ ವಂದನೆಗಳನ್ನು ಹೇಳ್ತಾ ಆ ತಾಯಿಯ ದರ್ಶನವನ್ನು ಮಾಡಿಕೊಳ್ಳೋಣ. ಆ ತಾಯಿ ದರ್ಶನದೊಂದಿಗೆ ಬರ್ರಿ. ನಾನು ಇವತ್ತು ವಿಶೇಷ ಒಂದು ಸಂಚಿಕೆ ಒಳಗೆ ಬಂದಿದ್ದೀನಿ. ನಾನು ಹಿಂದಿಲ ಒಂದಿಷ್ಟು ವಿಡಿಯೋಗಳನ್ನು ಹಾಕಿದ್ದೆ, ಈ ತಾಯಿಯ ವಿಡಿಯೋಗಳನ್ನು, ಆ ತಾಯಿ ಮಹಿಮೆಯನ್ನು ನೋಡ್ಕೊಂಡು ಬಂದಿದ್ವಿ. ಹಾಗಾಗಿ ಆ ಒಂದು ವಿಡಿಯೋದಲ್ಲಿ ನನಗೆ ಒಂದಿಷ್ಟು ಜನರು ಕಮೆಂಟ್ ಹಾಕಿದರು, ಸರ್ ನಮ್ಗೆ ಇಲ್ಲಿಂದ ಬರಬೇಕಾದ್ರೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸುರಗಿರಿ ಬೆಟ್ಟ, ಆ ಭುವನೇಶ್ವರಿ ಕ್ಷೇತ್ರ, ಮತ್ತು ನಾನು ಅಲ್ಲಿ ಬಂದಾಗ ಬರಬೇಕಾದ್ರೆ ಯಾವ ಮಾರ್ಗದಿಂದ ಬರಬೇಕು, ಆ ಮಾರ್ಗದ ಒಂದು ಸ್ವಲ್ಪ ಮಾಹಿತಿಯನ್ನು ನಮಗೆ ಕಳಿಸ್ರಿ ಅಂಥೇಳಿ ಕಮೆಂಟ್ ಹಾಕಿದರು. ಬಟ್ ನಾನು ಅವ್ರಿಗೆ ಕಳಿಸಿದ್ದೀನಿ. ಬಟ್ ಇನ್ನು ಉಳಿದವರಿಗೂ ಯಾರ್ಯಾರಿಗೂ ಮಾಹಿತಿ ಇಲ್ಲ, ಯಾರಿಗೆ ಬರಬೇಕು ಅನಿಸುತ್ತಲ್ಲ ಆ ಭಕ್ತಾದಿಗಳೆಲ್ಲರಿಗೂ ಬರಲಿಕ್ಕೆ ಒಂದು ಸುಲಭವಾದ ಮಾರ್ಗ, ಒಂದು ಸುಲಭವಾದ ಅನುಕೂಲತೆಗಳಾಗಲಿ, ಎಲ್ಲರೂ ಎಲ್ಲಿ ಬಸ್ಸಿಗೆ ಬರೋರಿಗೆ ಮತ್ತು ಸ್ವಂತ ಗಾಡಿಯನ್ನು ಮಾಡ್ಕೊಂಡು ಬರೋರಿಗೆ ಎಲ್ಲರಿಗೂ ಒಂದು ಅನುಕೂಲತೆ ಆಗಲಿ ಅನ್ನೋ ಒಂದು ಕಾರಣಕ್ಕಾಗಿ ಆ ಕುಂದರಗಿಯ ಭಾಗ್ಯವಂತಿ ಮತ್ತು ಭುವನೇಶ್ವರಿ ದೇವಿಯ ದರ್ಶನ ಮಾಡಲಿಕ್ಕೆ ಬರುವಂಥ ಭಕ್ತಾದಿಗಳಿಗೆ ನಾನೊಂದು ಸಂಕ್ಷಿಪ್ತ ಮಾರ್ಗಸೂಚಿಯನ್ನು ಹೇಳ್ತೀನಿ ನೋಡಿರಿ. ಈಗ ಮೊದಲನೇದಾಗಿ ಬೆಳಗಾವಿಯಿಂದ ಒಂದು ನೂರ ಮೂವತ್ತ್ಮೂರು ಕಿಲೋಮೀಟ್ರ್ ಆಗ್ತೈತೆ ನೋಡಿರಿ. ಈ ಒಂದು ಎಲ್ಲಿ ಅಂತಂದ್ರೆ ಈ ಸುರಗಿರಿ ಬೆಟ್ಟದ ಈ ನಾನು ಏನು ಹೇಳಾಕತ್ತಿಲ್ಲ, ಈ ಮಾರ್ಗದ ಮಾಹಿತಿ ಕಮೆಂಟ್ನಲ್ಲಿ ಕೇಳಿದ್ದಾರೆ, ಅದಕ್ಕಾಗಿ ನಾನು ಇದನ್ನ ಹಾಕ್ತಿದ್ದೀನಿ. ಹಾಗಾಗಿ ಇನ್ನು ಮುಂದಲು ವಿಡಿಯೋನ ಮುಂದೆ ಯಾರಿಗಾದರೂ ಬೇಕಾದರೆ ಕಮೆಂಟ್ನಲ್ಲಿ ತಿಳಿಸ್ರಿ, ಆ ಮಾರ್ಗವನ್ನು ನಾನು ಹಾಕ್ತೀನಿ. ಮೊದಲನೇದಾಗಿ ನಾನು ಹೇಳ್ದಂಗೆ ಬೆಳಗಾವಿ ಬೆಳಗಾವಿ ಒಂದು ನೂರ ಮೂವತ್ತ್ಮೂರು ಕಿಲೋಮೀಟ್ರ್ ಆಗ್ತೈತಿ. ಅಲ್ಲಿಂದ ಬೆಳಗಾವಿಯಿಂದ ಸಾಮ್ರಾ, ಸಾಮ್ರಾದಿಂದ ಯರಗಟ್ಟಿ, ಯರಗಟ್ಟಿಯಿಂದ ಲೋಕಾಪುರ, ಲೋಕಾಪುರದಿಂದ ಕಲಾದಿ, ಕಲಾದಿಯಿಂದ ಕಾತರಕಿ, ಕಾತರಕಿಯಿಂದ ಸುರಗಿರಿ ಬೆಟ್ಟ, ಆ ಭುವನೇಶ್ವರ ಕ್ಷೇತ್ರ. ಈ ಭುವನೇಶ್ವರ ಕ್ಷೇತ್ರಕ್ಕೆ ಬೆಳಗಾವಿಯಿಂದ ಬರೋರು ಇದೇ ಮಾರ್ಗದಿಂದ ಬರ್ಬೇಕು ನೋಡಿ ಸ್ನೇಹಿತರೆ. ಇನ್ನು ಬಿಜಾಪುರ ಮಾರ್ಗದಿಂದ ಬರುವಂಥ ಭಕ್ತಾದಿಗಳಿಗೆ ತೊಂಬತ್ತು ಕಿಲೋಮೀಟ್ರ್ ಆಗ್ತದೆ ನೋಡಿರಿ. ಇದು ಬಿಜಾಪುರದಿಂದ ಆ ಸುರಗಿರಿ ಬೆಟ್ಟಕ್ಕೆ ಬರುವಂಥದ್ದು ಒಂದನೇ ಮಾರ್ಗ. ಇದು ರೋಣಿಹಾಳ, ಗರಸಂಗಿ, ಕೋಲಾರ, ಕೋಲಾರ ಯು ಕೆ ಪಿ, ಗೋವಿನ ಗೊರಗೊಡದಿನ್ನಿ ಗೋವಿನದಿನ್ನಿ, ಆರ್ ಸಿ, ಬೀಳಗಿ ಕ್ರಾಸು, ಹಳೆ ಅನಗವಾಡಿ, ಬೂದಿಹಾಳ, ಕೋವಳ್ಳಿ, ಬಾವಲತ್ತಿ, ಸುರಗಿರಿ ಬೆಟ್ಟ, ಈ ಥರ ಐತೆ ನೋಡಿ ಸ್ನೇಹಿತರೆ. ಇನ್ನೊಂದು ಎರಡನೇದು ಬಿಜಾಪುರದಿಂದ ಬರುವಂಥ ಭಕ್ತಾದಿಗಳಿಗೆ ಬಿಜಾಪುರ, ಸಾರವಾಡ, ಬಬಲೇಶ್ವರ, ಕಂಬಾಗಿ, ಬಬಲಾದಿ, ಗಲಗಲೆ, ಅಂಬ್ಲಜರಿ, ಮೆಳ್ಳಿಗೇರಿ, ಅರಕೇರಿ, ಶ್ರೀ ಭುವನೇಶ್ವರಿ ಕ್ಷೇತ್ರ, ಸುರಗಿರಿ ಬೆಟ್ಟ, ಕುಂದರಗಿ, ಈ ಥರ ಈ ಬಿಜಾಪುರದಿಂದ ಬರುವಂಥ ಭಕ್ತಾದಿಗಳಿಗೆ ಎರಡು ಮಾರ್ಗದಿಂದ ಬರ್ತಾವೆ. ಈ ಎರಡನೇ ಮಾರ್ಗ ತೊಂಬತ್ತೈದು ಕಿಲೋಮೀಟ್ರ್ ಆಗ್ತೈತೆ ನೋಡಿ ಸ್ನೇಹಿತರೆ. ಫಸ್ಟ್ನೇದು ತೊಂಬತ್ತು, ಎರಡನೇದು ತೊಂಬತ್ತೈದು ಕಿಲೋಮೀಟ್ರ್. ಹೀಗಾಗಿ ಇನ್ನು ಹುಬ್ಬಳ್ಳಿಯಿಂದ ಬರುವಂಥ ಭಕ್ತಾದಿಗಳಿಗೆ, ಈ ಒಂದು ತಾಯಿಯ ದರ್ಶನ ಮಾಡುವಂಥ ಭಕ್ತಾದಿಗಳಿಗೆ ಹುಬ್ಬಳ್ಳಿಯಿಂದ ನೂರ ಮೂವತ್ತ್ನಾಲ್ಕು ಕಿಲೋಮೀಟ್ರು ಈ ಒಂದು ಕ್ಷೇತ್ರ ಐತಿ. ಆ ಕ್ಷೇತ್ರಕ್ಕೆ ಬರ್ಬೇಕಾದ್ರೆ ಫಸ್ಟು ಹುಬ್ಬಳ್ಳಿ, ಕುಸುಗಲ್ಲು, ಹೆಬ್ಸೂರು, ಕಲವಾಡ, ಯಮನೂರು, ನವಲಗುಂದ, ನರಗುಂದ, ಬೈರ್ನಟ್ಟಿ, ಕೊಣ್ಣೂರು, ಕುಳಗೇರಿ, ಕೆರೂರು, ಹುಲಗೇರಿ, ಗದ್ದನಕೇರಿ ಕ್ರಾಸ್, ಹಳೆ ಅನಗವಾಡಿ, ಬೂದಿಹಾಳ, ಕೋವಳ್ಳಿ, ಬಾವಲತ್ತಿ, ಕುಂದರಗಿ, ಸುರಗಿರಿ ಬೆಟ್ಟ, ಶ್ರೀ ಕ್ಷೇತ್ರ ಭುವನೇಶ್ವರಿ ತಾಯಿ ತಾಯಿ ದರ್ಶನ. ಈ ಥರ ಆಯ್ತು ನೋಡಿ. ಇನ್ನು ಇದೇ ಒಂದು ಸುರಗಿರಿ ಬೆಟ್ಟದ ಈಗ ನಾನು ರಾಯಚೂರು ಮಾರ್ಗವಾಗಿ ಬರ್ತೀನಿ, ನನಗೆ ರಾಯಚೂರಿಂದ ಎಷ್ಟು ಕಿಲೋಮೀಟ್ರ್ ಆಗ್ತೈತಿ ಅಂಥೇಳಿ ಕೇಳೋರಿಗೆ ರಾಯಚೂರು ಮಾರ್ಗದಿಂದ ಬರುವವರು ಏಳ್ನೂರ ಇಪ್ಪತ್ತೆಂಟು ಕಿಲೋಮೀಟ್ರ್ ಆಗ್ತೈತೆ ನೋಡಿರಿ ರಾಯಚೂರಿಂದ ಬರೋರಿಗೆ. ಹಾಗಾಗಿ ಅದ್ರ ಮಧ್ಯೆ ಬರುವವರು ಯಾರು ಇದ್ದರೆ ನಿಮ್ಮ ಕಮೆಂಟ್ನಲ್ಲಿ ತಿಳಿಸ್ರಿ, ನಿಮಗೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ, ಯಾವ ಥರ ಬರಬೇಕು ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟ್ ಡೀಟೇಲ್ಸನ್ನು ನಿಮಗೆ ಕಳಿಸ್ತೀನಿ. ರಾಯಚೂರು, ರಾಯಚೂರಿಂದ ಸಿರವಾರ, ಕಾತ್ಕಲ್ ಕಾತಲ್, ಲಿಂಗಸ್ಗೂರು, ಮುದ್ಗಲ್ಲು, ಹುನಗುಂದ, ಅಮೀನಗಡ, ಕಮತಗಿ, ಶಿರೂರು, ಬಾಗಲಕೋಟೆ, ಗದ್ದನಕೇರಿ ಕ್ರಾಸು, ಹಳೆ ಅನಗವಾಡಿ, ಬೂದಿಹಾಳ, ಕೋವಳ್ಳಿ, ಬಾವಲತ್ತಿ, ಕುಂದರಗಿ, ಸುರಗಿರಿ ಬೆಟ್ಟ, ಶ್ರೀ ಕ್ಷೇತ್ರ ಭುವನೇಶ್ವರಿ ಕ್ಷೇತ್ರ ದರ್ಶನ. ಈ ಥರ ಬರುವಂಥ ಭಕ್ತಾದಿಗಳು, ರಾಯಚೂರಿಂದ ಬರುವಂಥ ಭಕ್ತಾದಿಗಳು ಈ ಥರ ಮಾರ್ಗ ಐತೆ ನೋಡ್ರಿ. ಇನ್ನು ನಾವು ಬೈಲಹೊಂಗಲ ಕಡೆಯಿಂದ ಬರ್ತೀವಿ ಅಂಥೇಳಿ ಅಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂಥೇಳಿ ಈಗ ಒಂದಿಷ್ಟು ಜನ ನನಗೆ ಮೆಸೇಜ್ನು ಹಾಕಿದರು, ಕಮೆಂಟ್ನು ಕೇಳಿದರು. ಕಮೆಂಟ್ ನನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಅವರಿಗೆ ಉತ್ತರ ಕೊಟ್ಟಿದ್ದೆ. ಇನ್ನೂ ಬರುವಂಥ ಭಕ್ತಾದಿಗಳು ಭಾಳ ಇದ್ದಾರೆ ರೀ, ಅದಕ್ಕೆ ಒಂದು ಸ್ವಲ್ಪ ವಿಡಿಯೋ ಮಾಡಿನೂ ಹಾಕ್ರಿ ಅಂತ ಹೇಳಿದ್ರು ಅವರು. ಆ ಕಾರಣಕ್ಕೆ ಹಾಕ್ತಿದ್ದೀನಿ. ಬೈಲಹೊಂಗಲದಿಂದ ಬರುವಂಥ ಭಕ್ತಾದಿಗಳಿಗೆ ಬೈಲಹೊಂಗಲ, ಮರಕುಂಬಿ, ಮುರುಗೋಡ, ಯರಗಟ್ಟಿ, ಲೋಕಾಪುರ, ಕಲಾದಗಿ, ಕಾತರ್ಕಿ, ಶ್ರೀ ಕ್ಷೇತ್ರ ಸುರಗಿರಿ ಬೆಟ್ಟ, ಕುಂದರಗಿಯ ಆ ಭುವನೇಶ್ವರಿ ತಾಯಿ ಕ್ಷೇತ್ರ ದರ್ಶನ ಈ ಥರ ಐತಿ. ಇನ್ನು ಇದೇ ಒಂದು ಬೈಲಹೊಂಗಲ ಮಾರ್ಗವಾಗಿ ಇನ್ನೊಂದು ಮಾರ್ಗ ಮುಖಾಂತರ ಬರ್ಬೋದು. ಅದು ಯಾವುದಪ್ಪ ಅಂತಂದ್ರೆ ಬೈಲಹೊಂಗಲ, ಮಲ್ಲೂರು, ಮುನವಳ್ಳಿ, ಎಕ್ಕೇರಿ, ಹುಲಿಕಟ್ಟಿ, ಸಿರಸಂಗಿ, ಗೋವಿನಕೊಪ್ಪ, ಮುಳ್ಳೂರು, ರಾಮದುರ್ಗ, ಹಾಲಗತ್ತಿ, ಮುದೇನೂರು, ವರ್ಚಗಲ್, ಲೋಕಾಪುರ, ಲೋಕಾಪುರದಿಂದ ಕಲಾದಗಿ, ಕಲಾದಗಿಯಿಂದ ಕಾತರ್ಕಿ, ಕಾತರ್ಕಿಯಿಂದ ಶ್ರೀ ಸುರಗಿರಿ ಕ್ಷೇತ್ರ ಭುವನೇಶ್ವರಿ ಆ ತಾಯಿಯ ದರ್ಶನ. ಈ ಥರ ಒಂದು ಈ ಒಂದು ಇಷ್ಟು ನಾನು ತಿಳಿದಷ್ಟು, ಈ ನನಗೆ ಕೇಳಿದಷ್ಟು ಮಾರ್ಗಗಳ ಹೇಳೀನಿ. ಆ ಮಾರ್ಗಗಳ ಸೂಚನೆ ಪ್ರಕಾರ ಬಂದಂಥ ಭಕ್ತಾದಿಗಳು ಬಂದು ತಾಯಿಯ ದರ್ಶನವನ್ನು ಪಡೆದು ಪುನೀತರಾಗ್ರಿ ಅಂತ ಹೇಳ್ತಾ, ಇನ್ನೂ ಯಾರಿಗಾದರೂ ರಸ್ತೆದ ಮಾಹಿತಿ, ಮಾರ್ಗದ ಮಾಹಿತಿ ಬೇಕಾದಲ್ಲಿ ಕಮೆಂಟ್ನಲ್ಲಿ ತಪ್ಪದೆ ತಿಳಿಸ್ರಿ. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೂ ಕೂಡ ಈ ಒಂದು ರಸ್ತೆ ಮಾರ್ಗದ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಈಗ ನಾನು ಹೇಳಿದ ಈ ವಿಷಯ ಇದು ನಿಮಗೆ ಸಂಪೂರ್ಣ ಪರಿಪೂರ್ಣ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.